ನಮಸ್ಕಾರ ಎಲ್ಲರಿಗೂ, welcome back to my channel. Finally ಇವತ್ತು ಹೊಸ ಕಡಾಯಿ ಒಳಗೆ ಸ್ವೀಟ್ ಮಾಡಕತ್ತೀನಿ ನೋಡಿರಿ. ತೊಳೆದು ತೊಳ್ಕೊಂಡೆ ಒಂದು ಸ್ವಲ್ಪ. ಮುಚ್ಚಳ ನೋಡ್ರಿ ಎಷ್ಟು ಮಸ್ತ್ ಐತಿ. ಸೊ ಇವತ್ತು ಫಸ್ಟಿಗೆ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿನಿ. ಮಸ್ತ್ ಐತಿ ನೋಡ್ರಿ, ಎಷ್ಟು ದಪ್ಪ ಐತಿ. ಮೊದಲು ಒಂದು ಸ್ವಲ್ಪ ಗೋಡಂಬಿ ಫ್ರೈ ಮಾಡಿ ತಗೊಳಕತ್ತೀನಿ. ಗೋಡಂಬಿ ಫ್ರೈ ಆಗ್ತಂಗೆ ಇಲ್ಲ ನಾನು ಒಂದು ಕಪ್ ರವೆ ಹಾಕ್ಕೊಳಕತ್ತೀನಿ ನೋಡಿರಿ. ಸೊ ಗೆಸ್ ಮಾಡಿರ್ಬೋದು ನೀವು ಆಗಲೇ, ಶೀರಾ ಮಾಡಕತ್ತಾರ ಇವರಂತ. ಏನಾದರೂ ಫಸ್ಟ್ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ನೇನ್ರಿ. ಹೀಗಾಗಿ ಈಗ ಬರೀ ಒಂದು ವಾರ ತನಕ ಬರೀ ಮಾವಿನ ಹಣ್ಣು, ಮಾವಿನ ಹಣ್ಣು, ಮಾವಿನ ಹಣ್ಣು ಬರೀ ಇದಾಗ್ಬಿಟ್ಟೈತೆ. ಮಾವಿನ ಹಣ್ಣು ಸೀಕರ್ಣಿ, ಮಾವಿನ ಹಣ್ಣಿನ ಜ್ಯೂಸು, ಅದು ಇದು ಬರೀ ಇದಾಗ್ಬಿಟ್ಟೈತೆ. ಹೀಗಾಗಿ ಕಡಾಯಿ ಓಪ್ನಿಂಗ್ ಮಾಡೋಕ್ಕನೇ ಆಗಿದ್ದಿಲ್ಲ ನೋಡಿರಿ. ಸೊ ಮಸ್ತಾಗಿ ಮನ್ಯಾಗಿನ ತುಪ್ಪ ಹಾಕಿ ಶೀರಾ ಮಾಡಾಕತ್ತೀನಿ. ಈಗ ಇದನ್ನ ಚೆಂದಾಗಿ ಫ್ರೈ ಮಾಡ್ಕೊತೀನಿ. ಸೊ ಇಲ್ಲೇ ಏಲಕ್ಕಿ ಹಾಕ್ಕೊಂಡು ನೋಡಿರಿ, ಮರ್ತೆ ಬಿಟ್ಟೆ ಕ್ಲಿಪ್ಸ್ ತೊಗೊಳೋದು. ಒಂದು ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿ ನಾನು ಕುಟ್ಟಿ ಹಾಕ್ಕೊಂಡೀನಿ. ದಪ್ಪ ತಳ ಐತಲ್ರಿ, ಹಿಂಗಾಗಿ ನೋಡಿರಿ ಹೊತ್ತಂಗಿಲ್ಲ. ಇಲ್ಲ ತಂದು ಸಣ್ಣ ನಾವು ಬೇರೆ ಕಡೆ ಇಟ್ಕೊಂಡ್ವಿ ಅಂದ್ರೆ ಜಲ್ದಿ ಹೊತ್ತಿ ಬಿಡ್ತಾವೆ. ಸೊ ಸಿಮ್ಮಾಗಿಟ್ಟು ನಾನು ಏಲಕ್ಕಿ ಕುಟ್ಕೊಂಡೆ, ಮತ್ತು ಈ ಕಡೆಗೆ ನೀರು ಕಾಯಕ್ಕೆ ಇಟ್ಕೊಂಡಿನಿ. ಸೊ ಇದನ್ನೆಲ್ಲ ಮಾಡಕತ್ರೂ ತಡ ಒಂಚೂರು ಹಿಡ್ದಿಲ್ಲ ನೋಡಿರಿ. ಚಲೋ ಅನ್ನಿಸ್ತತಿ ಅಡುಗೆ ಮಾಡೋಕೆ, ಮಜಾ ಅನ್ನಿಸ್ತೈತಿ ಖರೆ ಹೇಳ್ಬೇಕಂದ್ರೆ. ಚಲೋ, ಇದಕ್ಕೆ ಬಿಸಿ ಬಿಸಿ ನೀರು ಹಾಕ್ಕೋತೀನಿ. ಇದಕ್ಕೊಂದು ಸ್ವಲ್ಪ ಫುಡ್ ಕಲರ್ ಹಾಕ್ಕೋತೀನಿ. ಇನ್ನೂ ಸ್ವಲ್ಪ ಚೆಂದಾಗಿ ಹುರ್ಕೋತೀನಿ ರೀ ಇದನ್ನ. ಶೀರಾ ನೋಡ್ರಿ ಮಸ್ತ ಕುದಿಯಾಕತ್ತೈತಿ. ವಾವ್, ಮಸ್ತ್ ಕಾಣತ್ತೆ. ಮಿಕ್ಸ್ ಮಾಡಿಬಿಡ್ರಿ.
ಇನ್ನು ಇವತ್ತು ಪುಣದೊಳಗೆ ನೋಡಿರಿ, ಫಸ್ಟ್ ಮಳೆ ಶುರು ಆತು ನೋಡ್ರಿ. ಜೋರಾಗನ ಬರಾಕತ್ತಿತ್ತು. ಸಣ್ಣದೊಂದು ಕ್ಲಿಪ್ಸ್ ತೊಗೊಂಡಿದ್ದೆ. ಸಿದ್ದುಗ ನಾನು ಸಿರಾ ತಿನ್ನಕ್ಕೆ ಅಂತಂದು ಎಬ್ಸಕ್ಕಂತ ಬಂದೆ ರೀ. ಬಾಲ್ಕನ್ಯಾಗ ಹಂಗೆ ಜೋರು ಮಳೆ ಬರಾಕತ್ತಿತ್ತಲ್ಲ ಅಲ್ಲೇ, ಅವಾಗ ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಅವನಿಗೆ ಒಂದು ಸ್ವಲ್ಪ ಹುಷಾರು ಇರಲಿಲ್ಲ ರೀ. ಒಂಥರ ಲೂಸ್ ಮೋಷನ್ನು ಮತ್ತು ವಾಮಿಟಿಂಗು ಆಗಿತ್ತು. ಬೆಳಗ್ಗೆ ಸ್ವಲ್ಪ ಡಿಹೈಡ್ರೇಟ್ ಅಂತೀವಲ್ಲ ರೀ, ಆ ರೀತಿ ಆದಂಗಾಗಿ ಒಂದು ಸ್ವಲ್ಪ ತ್ರಾಸಾಗಿತ್ತು. ಹೀಗಾಗಿ ಅವನು ಒಂದು ಸ್ವಲ್ಪ ಬೆಳಗ್ಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಡಿದ್ದೆ. ಈಗ ಮತ್ತು ಸ್ವಲ್ಪ ಸಿರಾ ಏನಾದರೂ ತಿನ್ನಲಿ ಅಂತಂದು ಹೇಳಿ ಎಬ್ಸಕ್ಕಂತಲೇ ಬಂದೆ. ಜೋರು ಬರಾಕತ್ತಿತ್ತು ಒಂದೇ ಸತಿಗೆ. ಅದನ್ನಷ್ಟೇ ಒಂದು ಕ್ಲಿಪ್ಸ್ ತೊಗೊಂಡೆ ನೋಡಿರಿ. ಇನ್ನು ಸಿದ್ದುನು ಮಲ್ಕೊಂಡಿದ್ದ. ಬೆಳಗ್ಗೆ ಒಂದು ಸತಿ ಟ್ಯಾಬ್ಲೆಟ್ ಕೊಟ್ಟಿನಿ. ಫುಲ್ ಅಂದ್ರೆ ಫುಲ್ಲ ಸುಸ್ತಾಗ್ಬಿಟ್ಟಾನ್ರಿ. ಖರೆ ಹೇಳ್ಬೇಕಂದ್ರೆ ಎಲ್ಲ ರುಟೀನೇ ಚೇಂಜ್ ಆಗ್ಬಿಟ್ಟತಿ. ಮಕ್ಳಿಗೆ ಆರಾಮಿಲ್ಲ ಅಂದ್ರೆ ನಮಗೂ ಸ್ವಲ್ಪ ಸಮಾಧಾನ ಇರಂಗಿಲ್ಲ ನೋಡ್ರಿ. ಅವು ತಿನ್ಕೋತ ಉಣ್ಕೋತ ಮಸ್ತಾಗಿ ಆಟ ಆಡ್ಕೋತ ಇರ್ತಾನಲ್ರಿ. ಸೊ ಒಂದೇ ಸತಿಗೆ ಈ ರೀತಿ ಮಲ್ಕೊಂಡು ಬಿಟ್ಟಾನ ಇವತ್ತು. ಎರಡೂ ಒಂದೇ ಸತಿಗೆ ಲೂಸ್ ಮೋಷನ್ ವಾಮಿಟಿಂಗ್ ಅಂದ್ಕೂಡ್ಲೆ ಸುಸ್ತನ ಆಗ್ಬಿಟ್ಟಾನ್ರಿ. ನೀರಿನ ಅಂಶ ಬಾಡಿ ಒಳಗೆ ಕಡಿಮೆ ಆಗ್ಬಿಡುತ್ತಲ್ರಿ. ಹೀಗಾಗಿ ಗ್ಲುಕೊಂಡಿ ಮತ್ತು ORS ಮೇಲೆ ಅದನ್ನು ಏನೇನೂ ತಿಂದಿಲ್ಲ. ಒಂದು ಸ್ವಲ್ಪ ಸಿರಾ ತಿಂತಾನೆ ಅಂತಂದು ನಾನು ಎಬ್ಸಕ್ಕೆ ಬಂದೆ. ಇನ್ನು ರವಾದ ಒಂದು ಸ್ವಲ್ಪ ಕೊಡ್ಬೇಕಲ್ರಿ ಮತ್ತು. ಹೀಗಾಗಿ ಉಪ್ಪು ಹಾಕಿ ಮಾಡಿಕೊಟ್ರೆ ಅದನ್ನೂ ತಿನ್ನೋಂಗಿಲ್ಲ. ಮತ್ತು ಬೇಡ ಅಂತಂದು ಹೇಳಿ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ತಳ್ಳಗನ ಮಾಡಿದ್ದೆ. ನೋಡೋನು ತಿಂತಾನಂತ ಎಬ್ಸಕ್ಕೆ ಬಂದಿದ್ದೆ ರೀ. ಹೇಳಿಲ್ಲ ಬಟ್ ಅವನು.
ಮಾಡಕತ್ತೀನಿ ನೋಡ್ರಿ. ಪೇಪರ್ ಅವಲಕ್ಕಿ ಇರ್ತಾವಲ್ಲ, ಅದಕ್ಕೆ ಶೇಂಗಾ ಮತ್ತು ಪುಟಾಣಿ ಕೊಬ್ಬರಿ ಎಲ್ಲ ಹೆಚ್ಚಿಟ್ಕೊಂಡಿನಿ. ಕಾಯಕ್ಕೆ ಇಟ್ಕೊಂಡಿನಿ ದಪ್ಪನ್ ತಳದ್ದು. ಒಗ್ಗರಣೆಗೆ ಹುರಿಬೇಕಂತ ಮಾಡೀನಿ, ಹೀಗಾಗಿ ಇದ ಇಟ್ಕೊಂಡೀನಿ. ಒಗ್ಗರಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಒಂದು ಸುಲ್ಕೋಬೇಕು. ಬೆಳ್ಳುಳ್ಳಿ ಒಂದು ಸುಲ್ಕೊಂಡು ಇದು ಒಂದು ಮಾಡ್ಬೇಕು ನೋಡ್ರಿ.
ಇನ್ನು ಒಗ್ಗರಣೆ ಎಲ್ಲ ಹಾಕ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು ಎಲ್ಲ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಆದಮೇಲೆ ಮತ್ತು ಅದಕ್ಕೆ ಉಪ್ಪು ಹಾಕ್ಕೊಂಡು, ಸಾರಿ ಖಾರ ಅಂತೀನಿ ನೋಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿನಿ ಇವತ್ತು. ಸೊ ಉಪ್ಪೆಲ್ಲ ಹಾಕ್ಕೊಂಡು ಚೆಂದಾಗಿ ಒಗ್ಗರಣೆಗೆ ನಾನು ಅವಲಕ್ಕಿ ಹಾಕ್ಕೊಂಡು ಹುರಿತೀನಿ. ಇದಾದಮೇಲೆ ಸಕ್ಕರೆ ಪುಡಿ ಹಾಕ್ತೀನಿ ರೀ. ಇಷ್ಟಾದ್ರೆ ಮಸ್ತ್ ಕುರುಕುರು ಅವಲಕ್ಕಿ ರೆಡಿ ಅದು ನೋಡಿರಿ. ಇನ್ನು ಒಂದೊಂದು ಸತಿ ಧೀರಜನ ಜಲ್ದಿ ಬರ್ತಾನೆ. ನಮ್ಮ ಮನೆಯವ್ರಿಗೂ ಟೀ ಜೊತೆಗೆ ಏನಾದರೂ ಸಾಯಂಕಾಲ ಚೆನ್ನಾಗಿ ಅನಿಸುತ್ತಲ್ಲ, ಈ ರೀತಿ ಯಾವಾಗಾರ ಮಾಡಿಟ್ಟಿರ್ತೀನಿ. ಊರಿಗೆ ಹೋಗೋದಾದ್ರೆ ಇವ್ರಿಗೆ ತಿಂತಾರೆ, ಇಲ್ಲಾಂದ್ರೆ ನಮ್ಗೆ ಆಗ್ತಾವೆ ಅಂತಂದು ಹೇಳಿ ಮಾಡಿ ಇಟ್ಕೊಂಡಿನಿ. ಇನ್ನು ಸಿದ್ದುನು ಸ್ವಲ್ಪ ಆರಾಮ ಅನ್ಸಕತ್ತಿ ಅಂತಂದು ಹೇಳಿದ್ದ ನೋಡ್ರಿ. ಮಲ್ಕೊಂಡಾನ, ಸ್ವಲ್ಪ ಇನ್ನೂ ರೆಸ್ಟ್ ಮಾಡಲಿ ಅಂತಂದು ಹೇಳಿ ಬಿಟ್ಟಿದ್ದೆ ನಾನು. ಒಂದು ಸ್ವಲ್ಪ ಟೀ ಕುಡ್ತೀನಿ ಅಂದ, ಹೀಗಾಗಿ ಟೀಗ ಇಡ್ತೀನಿ. ಮತ್ತು ಈಗ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಜಸ್ಟ್ ಈಗ ಊಟ ಆಯ್ತು, ಪಾತ್ರೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಶಿರಾ. ಸೊ ಭಾಳ ದಿನದಿಂದ ಅಂದ್ಕೊಂಡಿದ್ದೆ ಮೊನ್ನೆನೂ ಮಾಡ್ಬೇಕಂತ, ಏನೂ ಮಾಡೋಕ್ಕನ್ನ ಆಗಲಿಲ್ಲ. ಇವತ್ತು ಆ್ಯಕ್ಚುಲಿ ಸಿದ್ದು ತಿಂತಾನ ಅಂತಂದು ಒಂದು ಸ್ವಲ್ಪ ಮತ್ತು ಬಾಣ್ಲೆಗೆ ಏನೋ ಸ್ವೀಟ್ ಮಾಡ್ದಂಗೆ ಆಗ್ತೈತಿ ಅಂತ ಮಾಡಿದೆ. ಬಟ್ ಅವನು ತಿನ್ನಲಿಲ್ಲ ರೀ. ಒಂದು ಸ್ವಲ್ಪ ತೆಳ್ಳಗನ ಮಾಡಿದೆ ನಾನು, ಸಕ್ಕರೆ ಕಡಿಮೆ ಹಾಕಿ. ಸೊ ಅವನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲಿಲ್ಲ. ನಾನು ಒಂದೆರಡು ತುತ್ತು ತಿನ್ನಿಸಿ ಮತ್ತು ಟ್ಯಾಬ್ಲೆಟ್ಸ್ ಅವನು ಕೊಡಬೇಕಿತ್ತಲ್ಲ, ಯಾಕಂದ್ರೆ ಲೂಸ್ ಮೋಷನ್ನು ಅದಾಗೈತಲ್ಲ, ಹೀಗಾಗಿ ಬೇರೆ ಏನೂ ಜಾಸ್ತಿ ನಾನು ಕೊಟ್ಟಿಲ್ಲ. ಗ್ಲೂಕೋನ್ ಡಿ ಮತ್ತು ORS ಇದನ್ನ ನೀರು ಕೊಟ್ಟೀನಿ. ಮತ್ತು ಟ್ಯಾಬ್ಲೆಟ್ಸ್ ಬೆಳಿಗ್ಗೆ ಏನು ತಿನ್ನಕನ ಒಲ್ಲೆ ಅಂತಾನ. ವಾಮಿಟಿಂಗ್ ಸ್ವಲ್ಪ ಹಿಂಗೆ ನೀರು ಕುಡಿದ್ರು ಉಲ್ಟಿ ಮಾಡ್ಕೊತಾನ, ಆ ಥರ ಆಗ್ಬಿಟ್ಟಿತ್ತು. ಸ್ವಲ್ಪ ಅಜೀರ್ಣ ಆದಂಗೆ ಆಗೈತಿ ಅಂತಂದು ಹೇಳಿದ್ರು. ಟ್ಯಾಬ್ಲೆಟ್ಸ್ ಕೊಟ್ಟೀವಿ ಈಗ 3 ಟೈಮ್ ಟ್ಯಾಬ್ಲೆಟ್ಸ್ ಅದಾವು. ಈಗ ಬೆಳಿಗ್ಗೆ ಒಂದು ಸತಿ ಕೊಟ್ಟಿನಿ, ಒಂದು ಸ್ವಲ್ಪ ಬೇಕಲ್ಲ, ಒಂದು 4-5 ತಾಸರ ಬೇಕಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ವರ್ಕ್ ಆಗೋಕೆ. ಸ್ವಲ್ಪ ನಿದ್ದೆ ಮಾಡಿದ ಮುಂಜಾನೆ ಟ್ಯಾಬ್ಲೆಟ್ಸ್ ತೊಗೊಂಡವನ ಒಂದು ಸ್ವಲ್ಪ ನಾನು ತಿನ್ನಿಸಿ ಮಲಗಿಸಿದ್ನೆಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ತಾಸೇನ ಮಲ್ಕೊಂಡಿದ್ದೆ ನೋಡಿರಿ. ಪುರ್ಸೊತ್ತಿಲ್ದಂಗೆ ಹುಡುಗರು ಹಂಗೆ ಕರೆಯಕ್ಕೆ ಬರದ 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 ಆಟ ಆಡೋಕೆ. ಸೊ ಈಗ ಮತ್ತೆ ಮಧ್ಯಾಹ್ನ ಹಂಗೆ ಜೋರು ಮಾಡಿ ಒಂದು ಸ್ವಲ್ಪ ಸಿರಾ ತಿನ್ನಿಸಿ ತೆಳ್ಳಗನ ಅವ್ನ ಸಲುವಾಗೇನ ಮಾಡಿದ್ದೆ ತಿನ್ನಿಸಿ ಮತ್ತು ನಾನು ಈಗ ಮಲ್ಕೊಲ್ಪ ಅಂತ ಮಲ್ಕೊಳಕ್ಕೆ ಹೇಳಿ ಬಂದೀನಿ. ಮಲ್ಕೋತಾನ ಇಲ್ಲ ಗೊತ್ತಿಲ್ಲ. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಚಲೋ ಅನಿಸುತ್ತಲ್ರಿ. ಸೊ ಹೀಗಾಗಿ ಮಕ್ಳಿಗೆ ಆರಾಮಿಲ್ಲ ಅಂದ್ರೆ ನಮ್ಮದು ರುಟೀನ್ ಎಲ್ಲ ಮೇಲೆ ಕೆಳಗನ ಆಗ್ಬಿಡ್ತೈತೆ ನೋಡ್ರಿ. ಖರೆ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಶುರು ಮಾಡಿಬಿಟ್ಟ ಅವನು ನನಗೆ ಹೊಟ್ಟೆ ಹೊಟ್ಟೆ ಇಲ್ಲಿ ಹಿಡ್ಕೊಂಡವನು ಹೊಟ್ಟೆ ನೋವು ಅಂತಂದು ಹಿಡ್ಕೊಂಡು ಹೊಟ್ಟೆನೇ ಇದು ಆಗವಲ್ದು, ನಂಗೆ ಇಲ್ಲಿ ಚುಚ್ತತಿ ಇಲ್ಲಿ ನೋಯ್ತತಿ. ಮತ್ತು ಹಂಗೆ ನಾನು ನಮ್ಮ ಮನೆಯವ್ರಿಗೆ ಇದು ಮಾಡಿ ಎಬ್ಬಿಸಿ ಫೋನ್ ಮಾಡಿ ಮತ್ತು ಟ್ಯಾಬ್ಲೆಟ್ಸ್ ತೊಗೊಂಬಂದು 9:30 ಅಷ್ಟೊತ್ತಿಗೆ ಟ್ಯಾಬ್ಲೆಟ್ ಕೊಟ್ಟಿನಿ ನೋಡಿರಿ ಬೆಳಿಗ್ಗೆ. ಅಷ್ಟು ರಂಪ ಮಾಡಿದ. ಸೊ ಮಕ್ಕಳಿಗೆ ಕೆಲವೊಂದು ಸತಿ ಏನಾಗತ್ತೆ ಹೇಳಕ್ಕೂ ಇದು ಆಗಂಗಿಲ್ಲ ರೀ, ಏನಾಕಿರ್ತತಿ ಏನು ಅಂತ. ಬರೀ ನನ್ನ ಹೊಟ್ಟೆ ನೋಯ್ತೈತಿ, ಬರೀ ನನ್ನ ಹೊಟ್ಟೆ ನೋಯ್ತೈತಿ, ನನಗೆ ಇಲ್ಲಿ ಏನಾರು ಆಕತಿ ಅಂತಾರೆ. ಖರೆ ಒಂದು ಸ್ವಲ್ಪ ಹೊತ್ತು ಗಾಬ್ರಿನ ಆಗಿತ್ತು. ಬಟ್ ಅವನಿಗೆ ಮತ್ತೆಲ್ಲ ಸಮಾಧಾನ ಮಾಡಿ ಈಗ ಒಂದು ಸ್ವಲ್ಪ ಬೆಟ್ರ್ ಅನ್ಸಕತ್ತತಿ ಅಂದ. ಸ್ವಲ್ಪ ಎದ್ದು ಓಡಾಡೋಣ. ಮತ್ತು ಒಂದೆರಡು ಸತಿ ಫುಲ್ ಲೂಸ್ ಮೋಷನ್ ಆತಲ್ರಿ ಈ ಬಿಸಿಲಿಗೆ. ಆಮೇಲೆ ಹುಡುಗರು ಒಂದು ಹೊರಗಡೆ ಹುಡುಗರು ನೀರು ಅದು ಕುಡಿತಾವು ಜಾಸ್ತಿ, ಆಮೇಲೆ ಒಂದು ಸತಿಗೆ ತಣ್ಣ ನೀರು ಕುಡಿತಾವು, ಹಿಂಗೆ ಆಕತ್ತು ಏನೋ ಸಣ್ಣ ಮಕ್ಳಿಗೆಲ್ಲ ಅದೇ ಥರ ಆಕತ್ಬಿಟ್ಟತಿ. ಸ್ವಲ್ಪ ಇದ್ದಿದ್ರಾಗ ಒಂದು ಸ್ವಲ್ಪ ಕಡಿಮೆ ಆಗೈತಿ ಅಂತ ಹೇಳ, ಇನ್ನು ಸಾಯಂಕಾಲ ತನಕ ಅಂದ್ರೆ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿವಿ. ಅಂತ ಏನು ಇದೂ ಇಲ್ಲರಿ, ಆರಾಮದಾನ. ಸೊ ಕೆಲವೊಂದು ಸತಿ ಏನಾಗತ್ತೆ ಸಣ್ಣ ಮಕ್ಕಳೆಲ್ಲ ಅವ್ರಿಗೇನಾರ ಅಂದ್ರೆ ನಮ್ಮ ರುಟೀನಾಗೂ ಹೆಚ್ಚು ಕಡಿಮೆ ಆಗತ್ತೆ. ಅವನಲ್ಲಿ ಮಲ್ಕೊಳ್ಳೋದು ನಂಗೆ ಆರಾಮಿಲ್ಲ ಅನ್ನೋದ್ಲೆ ನಮಗೂ ಒಂಥರ ಆಗ್ಬಿಡ್ತೈತಲ್ಲ. ಸೊ ಹೀಗಾಗಿ ಸ್ವಲ್ಪ ಇವತ್ತು ಅವ್ನ ಕಡೆಗೇ ಲಕ್ಷ್ಯ ಕೊಟ್ಟಂಗೆ ಆಯ್ತು. ಬೆಳಗ್ಗೆ ಒಂದು 3-4 ಅವ್ನ ಜೊತೆಗೆ ಕೂತ್ಕೊಳ್ಳೋದು, ಒಂದು ಸ್ವಲ್ಪ ನಿದ್ದೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡ್ರೆ ಮಲ್ಕೊಂಡ್ರೆ ಒಂದು ಸ್ವಲ್ಪ ಅವನು ಏನಂದ್ರೆ ಒಂದು ಸ್ವಲ್ಪ ಮೈಂಡ್ ಡೈವರ್ಟ ಮಾಡಕ್ಕೆ ಬಲ್ದ ಸಿದ್ದು ಹಂಗೆ ಆಗ್ಬಿಡ್ತು. ಬರೀ ಅದ್ರ ಕಡೆಗೆ ನೋಯ್ತತಿ ನೋಯ್ತತಿ. ಸ್ವಲ್ಪ ಅವನಿಗೆ ಮೈಂಡ್ ಡೈವರ್ಟ್ ಮಾಡಕ್ಕೆ ಹೇಳಿ ಒಂದು ಸ್ವಲ್ಪ ಮಲ್ಕೊಂಡು ಬೇರೆ ಅದು ಇದು ಹೇಳಿ ಸ್ವಲ್ಪ ರೆಸ್ಟ್ ಮಾಡಿದ. ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗೈತಿ ಅಂತ ಹೇಳಿ ಸೊ ಮಲ್ಕೊಂಡನ. ಹೀಗಾಗಿ ನಾನು ಮೆಲ್ಕ ಕೈಗೆ ಮಾತಾಡಿ ವ್ಲಾಗ್ ಎಂಡ್ ಮಾಡಿದ್ರದು. ಸೊ ಇವತ್ತಿನ ರುಟೀನ್ ಇಷ್ಟ ಐತೆ ನೋಡಿರಿ. ಇನ್ನು ಊರಿಗೆ ಹೋಗ್ಬೇಕಂತ ತಯಾರಿ ನಡೆಸೀನಿ. ಒಂದು ಸ್ವಲ್ಪ ಅವಲಕ್ಕಿ ಎಲ್ಲ ಹಚ್ಚಿಟ್ಟೀನಿ, ನೋಡೋಣ ಯಾವಾಗ ಹೋಗ್ತೀವಿ. ಹೋಗೋದು ಹೆಚ್ಚು ಕಡಿಮೆ ಆದ್ರೆ ಮನ್ಯಾಗ ತಿನ್ನಕ್ಕೆ ಬರ್ತಾವೆ ಅಂತ ನಾ ಹಚ್ಚಿ ಸಾಯಂಕಾಲಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗತ್ತಲ್ಲ, ಹೀಗಾಗಿ ಸಣ್ಣ ಸಣ್ಣ ಕ್ಲಿಪ್ಸ್ ಆ್ಯಡ್ ಮಾಡ್ಕೊಂಡೀನಿ. ಸೊ ಇವತ್ತಿನ ಅಪ್ಡೇಟಿನ ಜೊತೆಗೆ ಮತ್ತು ಸಣ್ಣ ವ್ಲಾಗ್ ಜೊತೆಗೆ ಈ ವ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತೀನಿ ಈಗ. ಸೊ ಯಾಕಂದರೆ ಜಾಸ್ತಿ ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಆಗೋಲ್ಲ, ಅವ್ರು ಫುಲ್ ಆರಾಮಾದಂದ್ರೆ ಮತ್ತು ಸ್ವಲ್ಪ ಇದು ಅನಿಸ್ತೈತಿ ಹೀಗಾಗಿ. ಸೊ ನಮ್ಮ ಮನೆಯವರು ಜಸ್ಟ್ ಈಗ ಊಟ ಮಾಡಿ ಹೋದರು, ಲೇಟನ ಆಗಿತ್ತು. ಇನ್ನು ಅದ್ರೊಳಗೆ ನಮ್ಮ ಧೀರಜನು ಫೋನ್ ಮಾಡಿದ್ದೆ, ಆರಾಮದನ ಇಲ್ಲ ಅಂತಂದು ಹೇಳಿ. ಸೊ ಅವು ಮಕ್ಳಿಗೆ ಗೊತ್ತಾಗಂಗಿಲ್ಲ ರೀ ಏನಾಕತಿ, ಒಂಥರ ಹೊಟ್ಟೆ ಅಂದ್ರೂ ನಮಗೂ ಗಾಬರಿ ಆಗ್ಬಿಡ್ತೈತಿ. ಸೊ ನಾರ್ಮಲ್ ಅದಾನ.
ಮತ್ತು ಅಂಥದ್ದೇನು ಇದು ಇಲ್ಲ. ಸೊ ನಾರ್ಮಲ್ ವ್ಲಾಗ್ ಇತ್ತು. ಒಂದು ಸ್ವಲ್ಪ ಡೈಲಿ ರೂಟೀನಾಗ ಚೇಂಜಸ್ ಆಯ್ತು ಅಂತ ಹೇಳ್ಬೋದು. ಕೆಲವೊಂದು ಸತಿ ಏನೂ ಮಾಡೋಕ್ಕಾಗಲಿಲ್ಲ, ಲೈಫ್ ಅಂದಮೇಲೆ ಹಿಂಗೆ ಬರ್ತಿರ್ತಾವೆ ಹೋಗ್ತಿರ್ತಾವೆ, ಎಲ್ಲ ಎದುರಿಸ್ಬೇಕಾಕತಿ, ಎಲ್ಲ ಇದು ಮಾಡ್ಬೇಕಾಕತಿ. ಸೊ ಇವತ್ತಿನ ಪುಟ್ಟ ವ್ಲಾಗಿಗೆ ಎಂಡ್ ಮಾಡ್ತೀನಿ. ಮತ್ತೆ ಏನಾದರೂ ಹೊಸ ವ್ಲಾಗ್ ಶುರು ಮಾಡ್ತೀನಿ. ಸದ್ಯಕ್ಕೆ ಖರೆ ಹೇಳ್ಬೇಕಂದ್ರೆ ಮೂಡೂ ಇಲ್ಲ. ಸ್ವಲ್ಪ ನಾನು ಹೋಗಿ ರೆಸ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ಅವನ್ನ ಮಲಗಿಸ್ತೀನಿ. ಯಾಕಂದ್ರೆ ಸಾಯಂಕಾಲ ತನಕ ಇನ್ನೊಂದು ಸತಿ ಟ್ಯಾಬ್ಲೆಟ್ ಕೊಟ್ಟನೆ ಅಂದ್ರೆ ಮತ್ತೆ ಸ್ವಲ್ಪ ಆರಾಮಾಗ್ತಾನಲ್ಲ. ಫುಲ್ ಮೂರು ಮೂರು ಹೊತ್ತು ಕೊಡ್ರಿ ಆರಾಮಾಗ್ಬಿಡ್ತಾನೆ ಅಂತಂದು ಹೇಳ್ಯಾರ. ಅವನು ಒಂದೇ ಸತಿಗೆ ವಾಮಿಟಿಂಗ್ ಲೂಸ್ ಮೋಷನ್ ಅಂದ್ಬಿಟ್ಟು ನಮ್ಗೆ ಒಂದು ಸ್ವಲ್ಪ ಹೆದರಿಕೆ ಆಗೈತೆ ಅಷ್ಟೆ. ಸೊ ಅಂಥದ್ದು ಏನಿಲ್ಲ, ನಾರ್ಮಲ್ ಅದಾನ. ಮತ್ತು ಅದಕ್ಕೆ ನಾನು ಮತ್ತೀಗ ವ್ಲಾಗ ಕಂಟಿನ್ಯೂ ಮಾಡಕತ್ತಿದ್ದೆ. ಸಣ್ಣ ಸಣ್ಣ ವ್ಲಾಗ್ಸ್ ತೊಗೊಂಡಿದ್ದೆ, ಬಟ್ ಕ್ಲಿಪ್ಸ್ ತೊಗೊಂಡಿದ್ದೆ, ಅದರೊಳಗೆ ಆ್ಯಡ್ ಮಾಡಿ ವ್ಲಾಗ್ ಎಂಡ್ ಮಾಡಿದ್ರತ್ತಂತ ಹೇಳಿ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಹೋಪ್ ಸೊ ಇವತ್ತಿನ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡಿ. Thank you, bye.